ಪಿಚ್ಚರ್ ಪಯಣದ ವೀಕ್ಷಕರೆಲ್ಲ ಮಾಶ್ರೀ ಮುರಳೀಕೃಷ್ಣ ನಮಸ್ಕಾರ. ಇಂದು ನಾನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ 16ನೇ ಆವೃತ್ತಿಯಲ್ಲಿ ವೀಕ್ಷಿಸಿದ ಮಲಯಾಳಂ ಚಲನಚಿತ್ರ ಫೆಮಿನಿಚಿ ಫಾತಿಮಾ ಎನ್ನುವ ಸಿನಿಮಾ ಬಗ್ಗೆ ನನ್ನ ಕೆಲವು ಅನಿಸಿಕೆಗಳನ್ನು ತಿಳಿಸಿಕೊಡ್ತೇನೆ. ಈ ಸಿನಿಮಾ ಶುರುವಾಗುವ ಶಾಟ್ ಅಂದರೆ ಎಸ್ಟಾಬ್ಲಿಷಿಂಗ್ ಶಾಟ್ ಅಂತ ಏನು ಕರೀತಾರೆ, ಇದು ಕೇರಳದ ಕಡಲ ಕಿನಾರೆಯ ಕೆಳಮಧ್ಯಮ ವರ್ಗ ಎನ್ನಬಹುದಾದ ಒಂದು ಕಾಲೋನಿಯಲ್ಲಿ ಜರುಗುವ ಕಥನವನ್ನು ಹೊಂದಿದೆ. ಫಾತಿಮಾ, ಆಕೆಯ ಗಂಡ ಅಶ್ರಫ್, ಈತ ಮದರಸದಲ್ಲಿ ಶಿಕ್ಷಕ ಹಾಗೂ ಮಂತ್ರಧೂಪಗಳ ವೈದ್ಯನೂ ಆಗಿರ್ತಾನೆ. ಉಸ್ತಾದ್ ಅಂತ ಅವನ್ನ ಗೌರವದಿಂದ ಜನ ಕರೀತಾ ಇರ್ತಾರೆ. ಅತ್ತೆ ಮತ್ತು ಮೂರು ಮಕ್ಕಳೊಡನೆ ಒಂದು ಸಣ್ಣ ಮನೆಯಲ್ಲಿ ತನ್ನ ಬಾಳನ್ನು ನಡೆಸುತ್ತಾಳೆ ಫಾತಿಮಾ. ಒಂದು ಸಣ್ಣ ಸಂಗತಿಯನ್ನು ಇರಿಸಿಕೊಂಡು ಒಂದು ಸರಳ ನಿರೂಪಣೆಯ ಕೌಟುಂಬಿಕ ಸಾಮಾಜಿಕ ವಾಸ್ತವತೆಯ ಸಿನಿಮಾವನ್ನು ತಮ್ಮ ಚೊಚ್ಚಲ ಪ್ರಯತ್ನದಲ್ಲಿ ಕಟ್ಟಿಕೊಟ್ಟಿದ್ದಾರೆ ಯುವ ನಿರ್ದೇಶಕ ಫಾಸಿಲ್ ಮೊಹಮ್ಮದ್. ಫಾತಿಮಾಳ ದೊಡ್ಡ ಮಗ ಏನಿರ್ತಾನೆ, ಅವನು ಒಂದು ರಾತ್ರಿ ಮಲಗಿರ್ತಾನೆ. ಆ ಮಲಗಿದ ಹಾಸಿಗೆಯ ಮೇಲೆ ಮೂತ್ರ ಮಾಡಿಬಿಡ್ತಾನೆ. ಸೊ ಅದನ್ನು ಶುಚಿಗೊಳಿಸಿ ಫಾತಿಮಾ ಬಿಸಿಲಿನಲ್ಲಿ ಒಣಗೋದಕ್ಕೆ ಹಾಕಿರ್ತಾಳೆ. ಆಗೇನಾಗತ್ತೆ ಅಂದರೆ ನಾಯಿಯೊಂದು ಅದರ ಮೇಲೆ ಮೂತ್ರ ಮಾಡಿಬಿಡ್ತದೆ. ಸೊ ಕೊನೆಗೆ ಏನಾಗತ್ತೆ ಅಂದರೆ ಆ ಹಾಸಿಗೆ ಮನೆಯಿಂದ ಹೊರಗೆ ಹೋಗ್ತದೆ. ನಂತರ ಎರಡು ಹಾಸಿಗೆಗಳು ಮನೆಯ ಒಳಗೆ ಬರ್ತವೆ. ಒಂದು ಹೊಸದು, ಮತ್ತೊಂದು ನೆರೆಮನೆಯ ಹೆಂಗಸು ನೀಡಿದ್ದು. ಈ ಹೊಸ ಹಾಸಿಗೆ ವಿಷಯ ಏನಂದರೆ, ಈ ಬಡ್ಡಿಯ ಜೊತೆ ಕಂತುಗಳ ಮೂಲಕ ಹಣವನ್ನು ಕಟ್ಟಬೇಕಾಗ್ತದೆ. ಸೊ ಬಡ್ಡಿ ವ್ಯವಹಾರ ಇಸ್ಲಾಂ ಮತದಲ್ಲಿ ನಿಷೇಧವನ್ನು ಹೊಂದಿದೆ. ಆದ್ದರಿಂದ ಗಂಡನಾದ ಅಶ್ರಫ್ ಏನು ಮಾಡ್ತಾನೆ, ಅದನ್ನು ತೊಗೊಂಬರ್ಬಾರ್ದು ಅಂತ ತಾಕೀತು ಮಾಡ್ತಾನೆ. ಇನ್ನು ನೆರೆಮನೆ ಆಕೆ ನೀಡಿದ ಹಾಸಿಗೆಯ ಮೇಲೆ ಆ ಮನೆಯವರ ಮಂದಿ ಹಸುನುಗಿರ್ತಾರೆ.
ಹೀಗಾಗಿ ಅಶ್ರಫ್ ಅದನ್ನು ಬಳಸಬಾರ್ದು ಅಂತ ಅಡ್ಗಾಲು ಹಾಕ್ತಾನೆ. ಈ ಹಾಸಿಗೆಯ ಅನುಪಸ್ಥಿತಿಯಿಂದ ಫಾತಿಮಾಳ ಬೆನ್ನು ನೋವು ಮುಂದುವರಿತದೆ ಮತ್ತು ಜಾಸ್ತಿಯೂ ಕೂಡ ಆಗುತ್ತದೆ. ಸೊ ಬೆನ್ನೋವು ಅನ್ನುವುದು ಬರೀ ಆಕೆಗೆ ದೇಹವನ್ನಷ್ಟೇ ಅಲ್ಲದೆ ಆಕೆಯ ಅದುಮಿಟ್ಟ ಮಾನಸಿಕ ವೇದನೆಯನ್ನು ಕೂಡ ಒಂದು ಸೂಚಿಸುತ್ತದೆ ಅಂತ ಹೇಳ್ಬೋದು. ಅಂದರೆ ಸಂಸಾರದ ಸಾರಥ್ಯದ ಭಾರವನ್ನು ಕೂಡ ಎಲ್ಲೋ ಒಂದು ಕಡೆ ಈ ಹಾಸಿಗೆ ಸೂಚನೆ ನೀಡ್ತಾ ಇದೇನೋ ಎಂಬ ಭಾವ ವೀಕ್ಷಕರಲ್ಲಿ ಮೂಡ್ತದೆ. ಅಶ್ರಫ್ ಏನು ಮಾಡ್ತಾ ಇರ್ತಾನೆ ಅಂದರೆ ಅವನು ಪಿತೃ ಪ್ರಾಧಾನ್ಯವನ್ನೇ ಉಸಿರಾಡ್ತಾನೆ ಅಂತ ಹೇಳ್ಬೋದು. ಅವನು ವಿಶ್ರಮಿಸುತ್ತಿರುವಾಗ ಫ್ಯಾನಿನ ಸ್ವಿಚ್ ಕೈಗೆಟುಕುವಂತಿದ್ದರೂ ಕೂಡ ಅದನ್ನು ಹಾಕಲು ಫಾತಿಮಾಳನ್ನೇ ಕರೆಯುತ್ತಾನೆ. ಹಾಗೆಯೇ ಹೊರಗೆ ಹೋಗುವಾಗ ಆತನ ಚಪ್ಪಲಿಗಳನ್ನು ಆಕೆಯೇ ತಂದು ಕೊಡಬೇಕಾಗಿರ್ತದೆ. ಇದೆಲ್ಲೋ ನನಗೆ the Great Indian Kitchen Malayalam cinema ಏನಿದೆ ಅದರಲ್ಲಿ ಪ್ರೋಟೋಗಾನಿಸ್ಟು ತನ್ನ ಮಾವನಿಗೆ ಇದೇ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಆ ಸಿನಿಮಾ ನನಗೆ ಜ್ಞಾಪಕಕ್ಕೆ ಬಂತು. ಆದರೆ ಅಶ್ರಫ್ ಏನಿದ್ದಾನೆ, ಅವನ ಪಿತೃಪ್ರಧಾನ ನಡವಳಿಕೆಯಲ್ಲಿ ಹಿಂಸೆ ಇರೋದಿಲ್ಲ. ಫಾತಿಮಾ ತನ್ನ ಗಂಡನ ಇಂತಹ ಅನೇಕ ನಡವಳಿಕೆಗಳ ಬಗ್ಗೆ ಚಕಾರ ಎತ್ತಿದ್ರೂ ಕೂಡ ಇತರ ಕೆಲವು ಉಸ್ತಾದ್ರಂತೆ ತನಗೂ ನಾಲ್ಕನೇ ಮಗು ಆಗಬೇಕೆಂದು ಅಶ್ರಫ್ ಒಂದರ್ಥದಲ್ಲಿ ಪಟ್ಟು ಹಿಡಿದಾಗ ಆಕೆ ನಿರಾಕರಿಸಿ ಬಿಡ್ತಾಳೆ. ನಂತರ ಫಾತಿಮಾ ಏನು ಮಾಡ್ತಾಳೆ ಅಂದರೆ, ಅವಳಿಗೆ ಎದುರು ಮನೆಯ ಗೆಳತಿ ಒಬ್ಳು ಇರ್ತಾಳೆ, ಆಕೆಯ ವ್ಯಾಪಾರಕ್ಕೆ ಸಹಾಯ ಹಸ್ತವನ್ನು ನೀಡ್ತಾಳೆ. ಹೊಸ ಹಾಸಿಗೆಯನ್ನು ಖರೀದಿಸುವ ನಿಟ್ಟಿನಲ್ಲಿ ಒಂದು ಚೀಟಿ ವ್ಯವಹಾರಕ್ಕೆ ಕೂಡ ಕೈ ಹಾಕ್ತಾಳೆ. ನಂತರ ಸ್ಮಾರ್ಟ್ಫೋನನ್ನು ಬಳಸಲು ಕಲಿಯುತ್ತಾಳೆ. ಕೊನೆಗೆ ಏನಾಗುತ್ತೆ ಅಂದರೆ, ಅಶ್ರಫ್ ತನ್ನ ಚಪ್ಪಲಿಯನ್ನು ತಾನೇ ತಂದು ಹಾಕಿಕೊಳ್ಳಬೇಕಾದ ಮತ್ತು ಊಟವನ್ನು ತಾನೇ ಬಡಿಸಿಕೊಳ್ಳಬೇಕಾದ, ಫ್ಯಾನಿನ ಸ್ವಿಚ್ಚನ್ನು ತಾನೇ ಹಾಕಿಕೊಳ್ಳಬೇಕಾದ ಸಂದರ್ಭಗಳು ಬರುತ್ತವೆ. ಯಾವುದೇ ಅತಿರೇಕ ನಡವಳಿಕೆಗೆ ಲಗ್ಗೆ ಹಾಕದೆ ಫಾತಿಮಾ ಪಿತೃ ಪ್ರಾಧಾನ್ಯಕ್ಕೆ ಸಡ್ಡು ಹೊಡೆಯುತ್ತಾಳೆ. ಇಂತಹ ಒಂದು ಪ್ರತಿರೋಧ ಏನಿದೆ ಅದರ ಹಿಂದೆ ಆರ್ಥಿಕ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ ಎಂಬ ಎಳೆಯನ್ನು ಬಹಳ ಸೂಕ್ಷ್ಮವಾಗಿ ಸಿನಿಮಾದಲ್ಲಿ ಬಿಂಬಿಸಲಾಗಿದೆ.
ಈ ಸಿನಿಮಾದಲ್ಲಿ ಬೈನರಿ ಅಂತ ನಾವು ಏನು ಕರಿತೀವಿ ಆ ನೆಲೆಯ ಒಂದು ಅಭಿವ್ಯಕ್ತಿ ಇಲ್ಲ. ಆ ಒಂದು ದೃಶ್ಯದಲ್ಲಿ, ಒಂದು ಪ್ರಸಂಗದಲ್ಲಿ ಆ ಹಿರಿಯ ಉಸ್ತಾದ್ ಕೂಡ ಹೇಳ್ತಾನೆ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು ಅಂತ ಅಶ್ರಫ್ನೊಡನೆ ಮಾತನಾಡಬೇಕಾ ಒಂದು ಸಂದರ್ಭದಲ್ಲಿ ಹೇಳ್ತಾನೆ. ಪಕ್ಕದ ಮನೆಯ ಹುಡುಗಿಯೊಬ್ಬಳು ತನ್ನ ಬ್ಲಾಗ್ಗಾಗಿ ಬೀಚ್ನಲ್ಲಿ ವಿಡಿಯೋ ಮಾಡುವಾಗ ಆ ಹಿಜಾಬನ್ನು ಕೂಡ ಧರಿಸಿರ್ತಾಳೆ. ಅಂದರೆ ಮತೀಯ ಅಸ್ಮಿತೆಯ ಜೊತೆ ಜೊತೆಗೆ ಆಧುನಿಕವಾಗಿಯೂ ಬಾಳನ್ನು ನಡೆಸಬಹುದು ಎಂಬುದನ್ನು ಇದು ಸೂಕ್ಷ್ಮವಾಗಿ ವೀಕ್ಷಕರಿಗೆ ರವಾನಿಸುತ್ತದೆ. ಸಾಂಪ್ರದಾಯಿಕತೆ ಮತ್ತು ಆಧುನಿಕತೆಯ ನಡುವೆ ರೊಚ್ಚಿನ ಸೆಣಸಾಟ ಈ ಸಿನಿಮಾದಲ್ಲಿ ಇಲ್ಲ. ಆ ಬದಲಾವಣೆ ಎಂಬುದನ್ನು ಒಂದು ತೆರನಾದ ಒಳಹರಿವಾಗಿ ಸಿನಿಮಾದಲ್ಲಿ ದಾಟಿಸಲಾಗಿದೆ. ಮೆಲೋಡ್ರಾಮಾ ಏನಿದೆ ಅದನ್ನು ಮ್ಯೂಟ್ ಮಾಡಲಾಗಿದೆ ಅಂತ ಹೇಳ್ಬೋದು. ವಿಡಂಬನಾತ್ಮಕ ರೀತಿಯಲ್ಲಿ ಸಾಮಾಜಿಕ ಜಡ್ಡುಗಟ್ಟಿದ ಮೌಲ್ಯಗಳನ್ನು ಪ್ರಶ್ನೆಗೆ ಒಡ್ಡಲಾಗಿದೆ. ಕೇರಳದ ಮಲ್ಲಪುರಂ ಜಿಲ್ಲೆಯ ಪೊನ್ನಾನಿಯಲ್ಲಿ ಈ ಸಿನಿಮಾದ ಶೂಟಿಂಗ್ ನಡೆಯಿತು. ಇದು ನಿರ್ದೇಶಕ ಫಾಸಿಲ್ ಮೊಹಮ್ಮದ್ ಅವರ ಹುಟ್ಟೂರು ಕೂಡ. ಕತೆ ಮತ್ತು ಎಡಿಟಿಂಗ್ ಕೂಡ ಅವರೇ ಮಾಡಿದ್ದಾರೆ. ಶಮ್ಲಾ ಹನ್ಜಾ ಮತ್ತು ಕುಮಾರ್ ಸುನಿಲ್ ಕ್ರಮವಾಗಿ ಫಾತಿಮಾ ಮತ್ತು ಅಶ್ರಫ್ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಇಬ್ಬರೂ ಸುಲಲಿತವಾಗಿ ನಟಿಸಿದ್ದಾರೆ ಅಂತ ಹೇಳ್ಬೋದು. ಆ ತಾಂತ್ರಿಕ ಸಿಬ್ಬಂದಿಯ ಕೊಡುಗೆಯೂ ಕೂಡ ಈ ಸಿನಿಮಾದ ಯಶಸ್ಸಿನಲ್ಲಿದೆ. ಕಳೆದ ವರ್ಷ ತಿರುವನಂತಪುರದಲ್ಲಿ ಜರುಗಿದ ಕೇರಳ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಇದಕ್ಕೆ ಹಲವು ಪುರಸ್ಕಾರಗಳು ಲಭಿಸಿದವು. ನಾನು ಹೇಳಿದಾಗೆ ಇತ್ತೀಚೆಗೆ ಜರುಗ್ತಲ್ಲ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಅಂದರೆ 16ನೇ ಆವೃತ್ತಿ, ಅದರಲ್ಲಿ ಏಷ್ಯನ್ ಸ್ಪರ್ಧಾ ವಿಭಾಗದಲ್ಲಿ ವಿಶೇಷ ಜ್ಯೂರಿಯಿಂದ ಶ್ಲಾಘನೆಗೆ ಕೂಡ ಈ ಚಲನಚಿತ್ರ ಒಳಗಾಯಿತು. ಗಹನ ವಿಚಾರಗಳನ್ನು ಒಂದು ಸರಳ ಕಥೆ ಮತ್ತು ನಿರೂಪಣೆಯೊಂದಿಗೆ ವಿಡಂಬನಾತ್ಮಕ ಲೇಪನದೊಡನೆ ಕಟ್ಟಿಕೊಟ್ಟಿರುವುದು ಈ ಸಿನಿಮಾದ ದೊಡ್ಡ ಪ್ಲಸ್ ಪಾಯಿಂಟ್. ಫೆಮಿನಿಚಿ ಎಂಬ ಪದವನ್ನು ವಿಡಂಬನೆ ಹಾಗೂ ತೆಳು ಅರ್ಥ, ಅಂದರೆ ಒಂದು ತೆಳು ಧಾಟಿಯಲ್ಲಿ ಕೂಡ ಬಳಸಲಾಗ್ತದೆ. ಆದರೆ ಇಲ್ಲಿ ಅದು ನೈಜಾರ್ಥದಲ್ಲಿ ಸಶಕ್ತವಾಗಿ ಪ್ರಕಟಗೊಂಡಿದೆ ಅಂತ ಹೇಳ್ಬೋದು. ಬಹುಶಃ ಈ ಸಿನಿಮಾ ಇನ್ನೂ OTTಲಿ ಬಂದಿಲ್ಲ ಅಂತ ಕಾಣುತ್ತೆ. ಬಂದಾಗ ವೀಕ್ಷಕರು ಇದನ್ನು ವೀಕ್ಷಿಸ್ಬೋದು ಅಂತ ನನ್ನ ಒಂದು Recommendation.